ವಿಷ್ಣು ಸಹಸ್ರನಾಮದ ಚಿಂತನೆಯ ಇಂದಿನ ಪಾಠ ಪ್ರಾರಂಭ ಆಗ್ತಾ ಇದೆ. ಇಂದಿನ ಶ್ಲೋಕ 61ನೇ ಶ್ಲೋಕ. ಸುಧನ್ವಾ ಖಂಡಪರಶುಃ ದಾರುಣೋ ದ್ರವಿಣಪ್ರದಃ ದಿವಸ್ಪೃಕ್ ಸರ್ವದೃಗ್ವ್ಯಾಸಃ ವಾಚಸ್ಪತಿರಯೋ ನಿಜಃ ಎಂಬುದಾಗಿ 61ನೇ ಶ್ಲೋಕ. ಈ ಒಂದು ಶ್ಲೋಕದಲ್ಲಿ ಒಟ್ಟು ಪರಮಾತ್ಮನ 8 ನಾಮಗಳ ಚಿಂತನೆ ಇದೆ. ಸುಧನ್ವ, ಖಂಡಪರಶುಃ, ದಾರುಣಃ, ದ್ರವಿಣಪ್ರದಃ, ದಿವಸ್ಪೃಕ್, ಸರ್ವದೃಗ್ವ್ಯಾಸಃ, ವಾಚಸ್ಪತಿ ಅಯೋನಿಜಃ ಎಂಬುದಾಗಿ ಒಟ್ಟು 8 ನಾಮಗಳ ಚಿಂತನೆ ಇದೆ. ಅದರಲ್ಲಿ ಮೊದಲ ನಾಮ ಸುಧನ್ವ ಎಂಬುದಾಗಿ. ಸುಧನ್ವ ಶಬ್ದಕ್ಕೆ ಅರ್ಥ ಧನು ಅಂತ ಹೇಳಿದ್ರೆ ಧನುಸ್ಸು, ಬಿಲ್ಲು. ಧನ್ವಾ ಅಂತ ಹೇಳಿದ್ರೆ ಬಿಲ್ಲನ್ನು ಧರಿಸಿದವನು ಅಂತ. ಸುಧನ್ವ ಅಂತ ಹೇಳಿದ್ರೆ ಸುಂದರವಾದಂತಹ ಬಿಲ್ಲನ್ನು ಧರಿಸಿದವನು ಅಂತ. ಪರಮಾತ್ಮನ ಧನಸ್ಸು ಅದು ಶಾರ್ಂಗ ಎಂಬಂತಹ ಧನಸ್ಸು. ಅಂತಹ ಸುಂದರವಾದಂತಹ ಶಾರ್ಂಗ ಎಂಬಂತಹ ಧನಸ್ಸನ್ನು, ಬಿಲ್ಲನ್ನು ಧರಿಸಿದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಸುಧನ್ವಾ ಎಂಬುದಾಗಿ ಹೆಸರು. ಸುಂದರವಾದಂತಹ ಧನುಸ್ಸನ್ನು ಧರಿಸಿದವನು ಪರಮಾತ್ಮ ಎಂಬುದಾಗಿ. ಇದು ಮೂಲ ರೂಪದಲ್ಲಿ. ಇನ್ನು ಪರಮಾತ್ಮ ಅನೇಕ ಅವತಾರಗಳನ್ನು ತಾಳಿದ್ದಾನೆ, ರಾಮನಾಗಿ, ಕೃಷ್ಣನಾಗಿ. ಆ ಎಲ್ಲ ಅವತಾರಗಳಲ್ಲಿ ಸುಂದರವಾದಂತಹ ಬಿಲ್ಲನ್ನು ಹಿಡಿದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಸುಧನ್ವ ಎಂಬುದಾಗಿ ಹೆಸರು. ಇನ್ನು ಸಾಕ್ಷಾತ್ ಲಕ್ಷ್ಮೀದೇವಿನೇ ಬಿಲ್ಲಾಗಿ ಪರಮಾತ್ಮನ ಕೈಯಲ್ಲಿ ಇರ್ತಾಳೆ ಎಂಬುದಾಗಿ ಹೇಳ್ತಾರೆ. ಅಂತಹ ಲಕ್ಷ್ಮೀದೇವಿಯನ್ನು ಹಿಡಿದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಸುಧನ್ವ ಎಂಬುದಾಗಿ ಹೆಸರು. ಹೀಗೆ ಸುಂದರವಾದಂತಹ ಧನುಸ್ಸನ್ನು, ಬಿಲ್ಲನ್ನು ಧರಿಸಿದವನು ಪರಮಾತ್ಮ ಅಂತ. ಮುಂದಿನ ನಾಮ ಖಂಡ ಪರಶುಹು ಅಂತ. ಖಂಡ ಪರಶುಹು ಶಬ್ದಕ್ಕೆ ಅರ್ಥ ಪರಶುಹು ಅಂತ ಹೇಳಿದ್ರೆ ಕೊಡಲಿ ಅಂತ. ಪರಮಾತ್ಮ ಶತ್ರುಗಳನ್ನು ಖಂಡನೆ ಮಾಡ್ಲಿಕ್ಕೋಸ್ಕರ, ಅರ್ಥಾತ್ ನಾಶ ಮಾಡಲಿಕ್ಕೋಸ್ಕರ ಪರಮಾತ್ಮ ಪರಶುವನ್ನು, ಕೊಡಲಿಯನ್ನು ಧರಿಸಿದ್ದ. ಹಾಗಾಗಿ ಪರಮಾತ್ಮನಿಗೆ ಖಂಡ ಪರಶುಹು ಎಂಬುದಾಗಿ ಹೆಸರು. ಪರಮಾತ್ಮ ತನ್ನ ಅನೇಕ ಅವತಾರಗಳಲ್ಲಿ ಅನೇಕ ಆಯುಧಗಳಿಂದಾಗಿ ರಾಕ್ಷಸರ ಸಂಹಾರವನ್ನು ಮಾಡಿದ್ದಾನೆ. ವರಾಹ ಅವತಾರಗಳಲ್ಲಿ ತನ್ನ ಕೋರೆದಾಡಿಗಳಿಂದ, ನರಸಿಂಹಾವತಾರದಲ್ಲಿ ತನ್ನ ಉಗುರುಗಳೇ ಪರಮಾತ್ಮನಿಗೆ ಆಯುಧ, ರಾಮಾವತಾರದಲ್ಲಿ ಬಿಲ್ಲು ಬಾಣ, ಕೃಷ್ಣನಾಗಿದ್ದಾಗ ಬಿಲ್ಲು ಬಾಣ ಗದೆ ಮುಂತಾದಂತಹ ಆಯುಧಗಳು. ಹಾಗೆ ವಿಶೇಷವಾಗಿ ಭಾರ್ಗವರಾಮ ಅವತಾರದಲ್ಲಿ ಪರಮಾತ್ಮ ಪರಶುವನ್ನು ಹಿಡಿದಿದ್ದ, ಅರ್ಥಾತ್ ಕೊಡಲಿಯನ್ನು ಹಿಡಿದುಕೊಂಡು 21 ಬಾರಿ ಸಮಗ್ರ ಭೂಪ್ರದಕ್ಷಿಣೆಯನ್ನು ಮಾಡಿ ಎಲ್ಲ ದುಷ್ಟಕ್ಷತ್ರಿಯರನ್ನು ನಿಗ್ರಹ ಮಾಡಿದ. ಹಾಗಾಗಿ ಆ ಪರಮಾತ್ಮನ ರೂಪಕ್ಕೆ ಪರಶುರಾಮ ಅಂತಾನೆ ಹೆಸರು ಬಂತು. ಕೊಡಲಿಯನ್ನು ಹಿಡಿದದ್ದರ ಪರಿಣಾಮವಾಗಿ ಪರಮಾತ್ಮನ ಆ ಭಾರ್ಗವ ರೂಪಕ್ಕೆ ಪರಶುರಾಮ ಎಂಬುದಾಗಿ ಹೆಸರು ಬಂತು. ಹೀಗೆ ಪರಮಾತ್ಮ ಪರಶುರಾಮನಾಗಿದ್ದಾಗ ಶತ್ರುಗಳ ನಾಶಕ್ಕೋಸ್ಕರ ಪರಶುವನ್ನು, ಕೊಡಲಿಯನ್ನು ಹಿಡಿದಿದ್ದ. ಹಾಗಾಗಿ ಪರಮಾತ್ಮನಿಗೆ ಖಂಡ ಪರಶುಹು ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ದಾರುಣಃ ಎಂಬುದಾಗಿ. ದಾರುಣಃ ಶಬ್ದಕ್ಕೆ ಅರ್ಥ ಅತ್ಯಂತ ಭಯಂಕರ ಅಂತ. ನಾವಿವತ್ತು ಕೇಳ್ತೇವೆ, ಅಂದ್ರೆ ಯಾರ್ದೋ ಒಬ್ಬರ ಜೀವನ ದಾರುಣವಾಗಿ ಅಂತ್ಯ ಕಂಡಿತು ಅಂತ, ತುಂಬಾ ಭಯಂಕರವಾಗಿತ್ತು ಅವರ ಅಂತ್ಯ. ಹಾಗೆ ಪರಮಾತ್ಮ ಅವನು ತನ್ನ ಶತ್ರುಗಳಿಗೆ ಅತ್ಯಂತ ದಾರುಣನಾದವನು, ಅರ್ಥಾತ್ ಭಯಂಕರನಾದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ದಾರುಣಃ ಎಂಬುದಾಗಿ ಹೆಸರು. ಅತ್ಯಂತ ಶತ್ರುಗಳಿಗೆ ಅತ್ಯಂತ ಭಯಂಕರನಾದಂತಹ ವ್ಯಕ್ತಿ ಅಂತ. ಇದು ಒಂದು ರೀತಿಯಾದಂತಹ ಅರ್ಥ. ಇನ್ನೊಂದು ರೀತಿಯಾದಂತಹ ಅರ್ಥ the plus ಋಣಃ ಎಂಬುದಾಗಿ ನಾವು ಪದವನ್ನು ವಿಭಾಗ ಮಾಡ್ಕೋಬೇಕು. ದ ಅಂತ ಹೇಳಿದ್ರೆ ದಾನವರು, ರಾಕ್ಷಸರು, ಅವರನ್ನು ಪರಮಾತ್ಮ ಋಣಃ ಅಂದ್ರೆ ತಡೆದವನು ಅಂತ. ಅರ್ಥಾತ್ ಪರಮಾತ್ಮ ರಾಕ್ಷಸರನ್ನು ನಿಗ್ರಹ ಮಾಡಿದವನು. ಹಾಗಾಗಿ ಪರಮಾತ್ಮನಿಗೆ ದಾರುಣಃ ಎಂಬುದಾಗಿ ಹೆಸರು. ಹೀಗೆ ಪರಮಾತ್ಮ ದುಷ್ಟರಿಗೆ ಅತ್ಯಂತ ಭಯಂಕರನಾದಂತಹ ವ್ಯಕ್ತಿ, ಹಾಗಾಗಿ ಪರಮಾತ್ಮನಿಗೆ ದಾರುಣಃ ಎಂಬುದಾಗಿ ಹೆಸರು. ದಾನವರನ್ನು ಪರಮಾತ್ಮ ತಡೆ ಹಿಡಿದವನು, ಅವರನ್ನು ನಿಗ್ರಹ ಮಾಡಿದವನು, ಹಾಗಾಗಿ ಪರಮಾತ್ಮನಿಗೆ ದಾರುಣಃ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ದ್ರವಿಣಪ್ರದಃ ಎಂಬುದಾಗಿ. ದ್ರವಿಣಪ್ರದಃ ಶಬ್ದಕ್ಕೆ ಅರ್ಥ, ದ್ರವಿಣ ಅನ್ನುವ ಶಬ್ದಕ್ಕೆ ಸಂಪತ್ತು ಎನ್ನುವಂತಹ ಅರ್ಥ ಇದೆ, ಅಥವಾ ಬಲ ಎಂಬಂತಹ, ಪರಾಕ್ರಮ ಎಂಬಂತಹ ಅರ್ಥ ಇದೆ. ಹೀಗೆ ಪರಮಾತ್ಮ ದ್ರವಿಣಪ್ರದಃ, ತನ್ನನ್ನು ಉಪಾಸನೆ ಮಾಡುವವರಿಗೆ ವಿಶೇಷವಾಗಿ ಸಂಪತ್ತನ್ನು ಕೊಡುತ್ತಾನೆ, ಅದೇ ರೀತಿಯಾಗಿ ಬಲವನ್ನು ಕೊಡುತ್ತಾನೆ, ಬಾಹುಬಲವನ್ನು. ಹೀಗೆ ಸಂಪತ್ತು ಮತ್ತು ಪರಾಕ್ರಮವನ್ನು ಕೊಡುವಂಥವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ದ್ರವಿಣಪ್ರದಃ ಎಂಬುದಾಗಿ ಹೆಸರು.
ಮುಂದಿನ ನಾಮ ದಿವಸ್ಪೃಕ್ ಅಂತ. ಸ್ಪೃಕ್ ಶಬ್ದಕ್ಕೆ ಅರ್ಥ ಮುಟ್ಟುವುದು, ಸ್ಪರ್ಶ ಮಾಡುವುದು ಅಂತ. ಪರಮಾತ್ಮ ದಿವಸ್ಪೃಕ್, ದಿವ ದ್ಯೌಹು ಅಂತ ಹೇಳಿದ್ರೆ ಆಕಾಶ. ಪರಮಾತ್ಮ ಆಕಾಶವನ್ನು ಮುಟ್ಟುವಂತಹ ಆ ಒಂದು ದೀರ್ಘ ದೇಹವುಳ್ಳವನು ಅಂತ. ನಾವು ಭಾಗವತದಲ್ಲಿ ನೋಡ್ಬೇಕಾದ್ರೆ ಪರಮಾತ್ಮನ ಉಪಾಸನೆಯನ್ನು ಎರಡು ರೀತಿಯಾಗಿ ಮಾಡಬೇಕು ಅಂತ ಹೇಳ್ತಾರೆ. ಅದರಲ್ಲಿ ಒಂದು ಸೂಕ್ಷ್ಮ ಉಪಾಸನೆ, ಅರ್ಥಾತ್ ನಮ್ಮ ಹೃದಯ ಕಮಲದಲ್ಲಿರುವಂತಹ ಪರಮಾತ್ಮನ ಉಪಾಸನೆ. ಇನ್ನೊಂದು ಸ್ಥೂಲ ಉಪಾಸನೆ ಅಂತ. ಸ್ಥೂಲೋಪಾಸನೆ ಅಂತ ಹೇಳಿದ್ರೆ ಇಡೀ ಬ್ರಹ್ಮಾಂಡದಲ್ಲಿ ವ್ಯಾಪ್ತವಾಗಿರುವಂತಹ ಪರಮಾತ್ಮನ ಸ್ವರೂಪ ಅಂತ. ಅರ್ಥಾತ್ ಪಾತಾಳ ಲೋಕದಲ್ಲಿ ಪರಮಾತ್ಮನ ತಲೆ ಕಾಲಿದ್ದರೆ ಯಾವ ಸ್ವರ್ಗಲೋಕದಲ್ಲಿ ಪರಮಾತ್ಮನ ತಲೆ ಇದೆ ಎಂಬುದಾಗಿ ಒಂದೊಂದು ಲೋಕಗಳಲ್ಲಿ ಪರಮಾತ್ಮನ ಒಂದೊಂದು ಅವಯವವನ್ನು ಚಿಂತನೆ ಮಾಡೋದು. ಆ ರೀತಿಯಾಗಿ ನಾವು ಪರಮಾತ್ಮನನ್ನು ಚಿಂತನೆಯನ್ನು ಮಾಡಿದಾಗ ಪರಮಾತ್ಮ ಹೇಗೆ ಕಾಣಿಸ್ತಾನೆ? ದಿವಸ್ಪೃಕ್, ಪಾತಾಳದಲ್ಲಿ ಅವನ ಪಾದ ಇದ್ದರೂ ಕೂಡ ಆ ಸ್ವರ್ಗವನ್ನು ಮುಟ್ಟುವಂತಹ ದಿವ್ಯವಾದಂತಹ ದೇಹ ಅದು ಪರಮಾತ್ಮ ದೇಹ. ಹಾಗಾಗಿ ಪರಮಾತ್ಮನಿಗೆ ದಿವಸ್ಪೃಕ್ ಎಂಬುದಾಗಿ ಹೆಸರು. ಅಂದ್ರೆ ಆಕಾಶದೆತ್ತರಕ್ಕೆ ಬೆಳೆದಂತಹ ವ್ಯಕ್ತಿ ಎಂಬುದಾಗಿ. ಇನ್ನೊಂದು ಅರ್ಥ ಎಲ್ಲವನ್ನೂ ನೋಡುವವನು ಅಂತ. ಏಕೆಂದ್ರೆ ಸಾಮಾನ್ಯವಾಗಿ ಎತ್ತರಕ್ಕೆ ಹೋದರೆ ಕೆಳಗಿರುವಂತಹ ಎಲ್ಲವೂ ಕಾಣಿಸುತ್ತೆ. ಪರಮಾತ್ಮ ಎಲ್ಲದಕ್ಕೂ ಎತ್ತರ ಇರುವಂತಹ ಆ ಯಾವ ಸ್ವರ್ಗಲೋಕಕ್ಕೆ ಹೋದಾಗ, ಅರ್ಥಾತ್ ಅಲ್ಲಿ ಅವನ ತಲೆ ಇದ್ದಾಗ ಸಹಜವಾಗಿ ಎಲ್ಲವೂ ಕಾಣಿಸುತ್ತೆ. ಆದ್ದರಿಂದಾಗಿ ಪರಮಾತ್ಮನಿಗೆ ದಿವಸ್ಪೃಕ್ ಎಂಬುದಾಗಿ ಹೆಸರು. ಹೀಗೆ ಆಕಾಶದೆತ್ತರಕ್ಕೆ ಬೆಳೆದವನು ಪರಮಾತ್ಮ, ಹಾಗಾಗಿ ದಿವಸ್ಪೃಕ್. ಅಲ್ಲಿದ್ದುಕೊಂಡು ಎಲ್ಲವನ್ನು ನೋಡುವಂತಹ ಸಾಮರ್ಥ್ಯ ಪರಮಾತ್ಮನಿಗೆ, ಹಾಗಾಗಿ ಪರಮಾತ್ಮನಿಗೆ ದಿವಸ್ಪೃಕ್ ಎಂಬುದಾಗಿ ಹೆಸರು. ಪರಮಾತ್ಮ ಸ್ವರ್ಗಲೋಕದಲ್ಲಿ ತಲೆ ಇಲ್ಲದೆ ಹೋದರೂ ಕೂಡ ಎಲ್ಲವನ್ನು ನೋಡುತ್ತಾನೆ. ಆದರೆ ಪ್ರಧಾನ ಈ ನಾಮಕ್ಕೆ ವಿಶೇಷ ಅರ್ಥ ಆ ರೀತಿಯಾಗಿ ಮುಗಿಲೆತ್ತರಕ್ಕೆ, ಆಕಾಶದೆತ್ತರಕ್ಕೆ ಬೆಳೆದು ನಿಂತು ಎಲ್ಲವನ್ನು ಗಮನಿಸುವಂತಹ ವ್ಯಕ್ತಿ ಪರಮಾತ್ಮ. ಇನ್ನು ಮುಂದಿನ ನಾಮ ಸರ್ವದೃಗ್ ವ್ಯಾಸಃ ಎಂಬುದಾಗಿ. ವ್ಯಾಸಃ, ಸರ್ವದೃಗ್ವ್ಯಾಸಃ ಶಬ್ದಕ್ಕೆ ಅರ್ಥ ಇಲ್ಲಿ ಸರ್ವ ದೃಕ್ ವ್ಯಾಸಃ ಎಂಬುದಾಗಿ ನಾವು ಪದವನ್ನು ವಿಭಾಗ ಮಾಡ್ಕೊಳ್ಳೋಣ. ವ್ಯಾಸ ಶಬ್ದಕ್ಕೆ ಅರ್ಥ ವಿಭಾಗ ಮಾಡುವುದು ಅಂತ. ನಾವು ಯಾವ ವೇದವ್ಯಾಸ ರೂಪಿ ಪರಮಾತ್ಮನ ಚರಿತ್ರೆಯನ್ನು ಕೇಳಬೇಕಾದ್ರೆ ಅವರಿಗೆ ಮೊದಲು ಇದ್ದಂತಹ ಹೆಸರು ಬಾದರಾಯಣ ಅಂತ. ನಂತರ ಅವರಿಗೆ ವೇದವ್ಯಾಸ ಎಂಬುದಾಗಿ ಹೆಸರು ಬಂತು. ಯಾಕೆ ವೇದವ್ಯಾಸ ಅಂತ ಹೆಸರು ಬಂತು ಅಂದ್ರೆ, ವೇದಗಳು ಅವಾಗ ಎಲ್ಲವೂ ಕೂಡ ಮಿಕ್ಸ್ ಆಗಿ ಹೋಗ್ಬಿಟ್ಟಿದ್ವು. ಋಗ್ವೇದ, ಯಜುರ್ವೇದ, ಸಾಮವೇದ, ಮೂರು ವೇದಗಳು ಕೂಡ ಎಲ್ಲವೂ ಕೂಡ ಒಂದೇ ಕಡೆಯಲ್ಲಿ ಮಿಕ್ಸ್ ಆಗಿ ಯಾವುದು ಋಗ್ವೇದ, ಯಾವುದು ಯಜುರ್ವೇದ, ಯಾವುದಾದ್ಮೇಲೆ ಯಾವ್ದನ್ನು ಹೇಳಬೇಕು ಎನ್ನುವ ಒಂದು ಸ್ಪಷ್ಟ ಪರಿಜ್ಞಾನ ಇಲ್ಲದೆ ಅಜ್ಞಾನ ತುಂಬಿ ಹೋಗಿತ್ತು. ಆವಾಗ ಪರಮಾತ್ಮ ಬಾದರಾಯಣನಾಗಿ ಅವತಾರ ಮಾಡಿ ವೇದಗಳನ್ನು ವ್ಯಾಸ ಮಾಡಿದ. ವ್ಯಾಸ ಅಂತ ಹೇಳಿ ವಿಭಾಗ ಮಾಡೋದು, ಇದು ಋಗ್ವೇದ, ಇದು ಯಜುರ್ವೇದ, ಇದು ಸಾಮವೇದ ಎಂಬುದಾಗಿ ವೇದಗಳನ್ನು ವಿಭಾಗ ಮಾಡಿದ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ವ್ಯಾಸ ಎಂಬುದಾಗಿ ಹೆಸರು ಬಂತು. ಅಂತಹ ಆ ವ್ಯಾಸ, ವೇದವ್ಯಾಸ ರೂಪಿ ಪರಮಾತ್ಮ ಹೇಗಿದ್ದಾನೆ? ಸರ್ವದೃಗ್ವ್ಯಾಸ ಅಂತ. ಸರ್ವ ಅಂತ ಹೇಳಿದ್ರೆ ಎಲ್ಲವನ್ನು, ದೃಕ್ ಅಂತ ಹೇಳಿದ್ರೆ ತಿಳಿದವನು, ಸರ್ವಜ್ಞನಾದಂತಹ ವ್ಯಾಸರೂಪಿಯಾದಂತಹ ಪರಮಾತ್ಮ. ಹೀಗೆ ಸರ್ವಜ್ಞನಾದಂತಹ ವೇದವ್ಯಾಸ ದೇವರು ಎಂಬುದಾಗಿ ಈ ಸರ್ವದೃಗ್ ವ್ಯಾಸ ಶಬ್ದಕ್ಕೆ ಅರ್ಥ. ವೇದಗಳನ್ನು ವಿಭಾಗ ಮಾಡಿದಂತಹ ಸರ್ವಜ್ಞನಾದಂತಹ ವ್ಯಕ್ತಿ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಸರ್ವದೃಗ್ವ್ಯಾಸ ಎಂಬುದಾಗಿ ಹೆಸರು. ಮುಂದಿನ ನಾಮ ವಾಚಸ್ಪತಿ ಎಂಬುದಾಗಿ. ಈ ನಾಮ ಎರಡನೇ ಸಲ ಬರ್ತಾ ಇದೆ. ಇಲ್ಲಿ ವಾಚಸ್ಪತಿ ಶಬ್ದಕ್ಕೆ ಅರ್ಥ, ಜಗತ್ತಿನಲ್ಲಿ ಅನೇಕ ಶಬ್ದಗಳು, ಮಾತುಗಳೆಲ್ಲ ಇವೆ. ಜಗತ್ತಿನಲ್ಲಿ ಪ್ರಧಾನ ವ್ಯವಹಾರ ನಡೆಯುವುದೇ ಆ ಮಾತಿನ ಮೇಲೆ. ಆ ಎಲ್ಲ ಮಾತುಗಳಿಗೆ ಪತಿಹಿ, ಒಡೆಯ ಯಾರು ಅಂತ ಹೇಳಿದ್ರೆ ಅದು ಪರಮಾತ್ಮ. ವಾಚಸ್ಪತಿ, ಸಕಲ ಮಾತುಗಳಿಗೆ, ಎಲ್ಲ ವಾಣಿಗಳಿಗೆ ಒಡೆಯ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ವಾಚಸ್ಪತಿ ಎಂಬುದಾಗಿ ಹೆಸರು. ಇದು ಒಂದು ರೀತಿಯಾದಂತಹ ಅರ್ಥ. ಇನ್ನೊಂದು ಅರ್ಥ, ಎಲ್ಲ ಮಾತುಗಳಿಂದಾಗಿ ಪರಮಾತ್ಮನೇ ವಾಚ್ಯನಾಗಿದ್ದಾನೆ. ನಾವು ಇವತ್ತು ಕೇಳುವಂತೆ ಏನು ಸರ್ವಶಬ್ದ ವಾಚ್ಯ ಪರಮಾತ್ಮ ಅಂತ ಹೇಳ್ತೀವಿ, ಆ ಅರ್ಥವನ್ನೇ ಕೊಡುವಂಥದ್ದು. ಪರಮಾತ್ಮ ಎಲ್ಲ ಶಬ್ದಗಳಿಂದಾಗಿ, ಮಾತುಗಳಿಂದಾಗಿ ವಾಚ್ಯನಾಗಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಸರ್ವ ವಾಚಸ್ಪತಿ ಎಂಬುದಾಗಿ ಹೆಸರು. ಎಲ್ಲ ಮಾತುಗಳಿಗೆ ಒಡೆಯನಾಗಿದ್ದಾನೆ, ಹಾಗಾಗಿ ವಾಚಸ್ಪತಿ. ಸರ್ವ ಶಬ್ದ ವಾಚ್ಯನಾಗಿದ್ದಾನೆ, ಹಾಗಾಗಿ ವಾಚಸ್ಪತಿ ಎಂಬುದಾಗಿ ಪರಮಾತ್ಮನಿಗೆ ಹೆಸರು. ಇನ್ನು ವಾಗಭಿಮಾನಿಯಾದಂತಹ ಯಾವ ಸರಸ್ವತಿ ದೇವಿಗೂ ಕೂಡ ಪರಮಾತ್ಮ ನಿಯಾಮಕನಾಗಿದ್ದಾನೆ, ಅಂತರ್ಯಾಮಿಯಾಗಿ ಇದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ವಾಚಸ್ಪತಿ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ಅಯೋನಿಜಃ ಎಂಬುದಾಗಿ. ಅಯೋನಿಜಃ ಶಬ್ದಕ್ಕೆ ಅರ್ಥ ನಾವೆಲ್ಲರೂ ಕೂಡ ಯೋನಿಜರು ಅಂತ, ಅಂದ್ರೆ ತಾಯಿಯ ಗರ್ಭದಿಂದಾಗಿ ಹೊರಗಡೆ ಬಂದವರು. ಆದರೆ ಪರಮಾತ್ಮ ಹಾಗಲ್ಲ, ಅವನು ಅಯೋನಿಜ, ಅಂದ್ರೆ ಯಾವ ಗರ್ಭವಾಸದ ಯಾವುದೇ ರೀತಿಯಾದಂತಹ ದುಃಖ ಇಲ್ಲದಂತೆ ಪರಮಾತ್ಮ ರಾಮನಾಗಿ ಅವತಾರ ಮಾಡಿದ್ದಾನೆ, ಅದೇ ರೀತಿಯಾಗಿ ಕೃಷ್ಣನಾಗಿ ಅವತಾರ ಮಾಡಿದ್ದಾನೆ. ಹೀಗೆ ಅನೇಕ ಅವತಾರಗಳಲ್ಲಿ ಪರಮಾತ್ಮ ನಮಗೆ ತಾಯಿಯಿಂದಾಗಿ, ತಾಯಿಯ ಗರ್ಭದಿಂದ ಹೊರಗೆ ಬಂದಂತೆ ತೋರುತ್ತಾನೆ. ಆದರೆ ಪರಮಾತ್ಮ ಅಲ್ಲಿ ಎಲ್ಲಾ ಕಡೆ ಹುಟ್ಟಿದ್ದಲ್ಲ, ಆವಿರ್ಭಾವಗೊಂಡಿದ್ದು ಅಂತ.
ಹಾಗಾಗಿ ಪರಮಾತ್ಮ ಅವನು ಅಯೋನಿಜಃ ಅಂತ, ಗರ್ಭವಾಸದ ದುಃಖ ಇಲ್ಲದಂತೆ ಹೊರಗಡೆ ಬಂದಂತಹ ವ್ಯಕ್ತಿ. ಆದ್ದರಿಂದಾಗಿ ಪರಮಾತ್ಮನಿಗೆ ಅಯೋನಿಜಃ ಎಂಬುದಾಗಿ ಹೆಸರು. ಪರಮಾತ್ಮ ನಮ್ಮ ನಿಮ್ಮಂತೆ ತಾಯಿಯ ಗರ್ಭದಿಂದಾಗಿ ಅವತಾರ ಮಾಡುವುದಿಲ್ಲ. ಹಾಗಾಗಿ ಪರಮಾತ್ಮನಿಗೆ ಅಯೋನಿಜಃ ಎಂಬುದಾಗಿ ಹೆಸರು. ಇದು ಒಂದು ರೀತಿಯಾದಂತಹ ಅರ್ಥ. ಇನ್ನೊಂದು ರೀತಿಯಾದಂತಹ ಅರ್ಥ, ಯೋನಿ ಅಂತ ಹೇಳಿದ್ರೆ ಕಾರಣ ಅಂತ. ಪರಮಾತ್ಮನಿಗೆ ಯಾರೊಬ್ಬರೂ ಕಾರಣ ಅಂತ ಇಲ್ಲ, ಅವನು ಸರ್ವತಂತ್ರ ಸ್ವತಂತ್ರ, ತನ್ನಿಂದಾಗಿ ತಾನೇ ಹುಟ್ಟುವವನು. ಹಾಗಾಗಿ ಪರಮಾತ್ಮನಿಗೆ ಅಯೋನಿಜಃ ಎಂಬುದಾಗಿ ಹೆಸರು. ಹೀಗೆ ಗರ್ಭವಾಸದಿಂದಾಗಿ ಪರಮಾತ್ಮ ಅವತಾರ ಮಾಡುವುದಿಲ್ಲ, ಹಾಗಾಗಿ ಅಯೋನಿಜಃ. ಇನ್ನು ಪರಮಾತ್ಮನಿಗೆ ಕಾರಣರಾದವರು ಯಾರೂ ಇಲ್ಲ, ಹಾಗಾಗಿ ಪರಮಾತ್ಮನಿಗೆ ಅಯೋನಿಜಃ ಎಂಬುದಾಗಿ ಹೆಸರು. ಹೀಗೆ ಒಟ್ಟು ಈ 61ನೇ ಶ್ಲೋಕದಲ್ಲಿ 8 ನಾಮಗಳು. ಸುಧನ್ವ, ಖಂಡಪರಶುಹು, ದಾರುಣಃ, ದ್ರವಿಣಪ್ರದಃ, ದಿವಸ್ಪೃಕ್, ಸರ್ವದೃಗ್ವ್ಯಾಸಃ, ವಾಚಸ್ಪತಿ, ಅಯೋನಿಜಃ ಎಂಬುದಾಗಿ ಒಟ್ಟು 8 ನಾಮಗಳ ಚಿಂತನೆ ಎಂಬುದು ಈ ಒಂದು ಶ್ಲೋಕದಲ್ಲಿ ಇದೆ. ಮುಂದಿನ ಶ್ಲೋಕ 62ನೇ ಶ್ಲೋಕ. ತ್ರಿಸಾಮ ಸಾಮಗಸ್ಸಾಮಃ ನಿರ್ವಾಣಂ ಭೇಷಜಂ ಭಿಷಕ್ ಸನ್ಯಾಸ ಕೃಚ್ಛಮ ಶಾಂತೋ ನಿಷ್ಠಾ ಶಾಂತಿ ಪರಾಯಣಂ ಎಂಬುದಾಗಿ. ಇದರಲ್ಲಿ ಪ್ರಾರಂಭದ 6 ನಾಮಗಳ ಚಿಂತನೆಯನ್ನು ಇವತ್ತು ನಡೆಸೋಣ. ಮೊದಲ ನಾಮ ತ್ರಿಸಾಮ ಎಂಬುದಾಗಿ. ತ್ರಿಸಾಮ ಶಬ್ದಕ್ಕೆ ಅರ್ಥ ತ್ರಿ ಅಂತ ಹೇಳಿದ್ರೆ 3. ಪರಮಾತ್ಮ 3 ವೇದಗಳಲ್ಲಿಯೂ ಕೂಡ ಸಮಾನವಾಗಿ ಪ್ರತಿಪಾದ್ಯನಾಗಿದ್ದಾನೆ. ಅಂದ್ರೆ 3 ವೇದಗಳಿಂದಾಗಿ ಪ್ರಧಾನವಾಗಿ ಪ್ರತಿಪಾದ್ಯನಾದವನು ಪರಮಾತ್ಮ. 3 ವೇದಗಳು ಕೂಡ ಪ್ರಧಾನವಾಗಿ ಆ ಪರಮಾತ್ಮನ್ನೇ ಸ್ತೋತ್ರ ಮಾಡ್ತಾ ಇವೆ. ಹಾಗಾಗಿ ಪರಮಾತ್ಮನಿಗೆ ತ್ರಿಸಾಮ ಎಂಬುದಾಗಿ ಹೆಸರು. 3 ವೇದಗಳಲ್ಲಿ ಪ್ರಧಾನವಾಗಿ ಪರಮಾತ್ಮನೇ ಸ್ತೋತ್ರ ಮಾಡಲ್ಪಟ್ಟಿದ್ದಾನೆ. 3 ವೇದಗಳು ಕೂಡ ಪರಮಾತ್ಮನ ಗುಣಗಾನವನ್ನೇ ಮಾಡ್ತಾ ಇವೆ ಎಂಬುದಾಗಿ ಒಂದು ಅರ್ಥ. ಇನ್ನೊಂದು ಅರ್ಥ, ಸಾಮ ಅಂತ ಹೇಳಿದ್ರೆ ಸ್ತೋತ್ರ ಮಾಡುವುದು ಅಂತ. ಜ್ಞಾನಿಗಳಾದವರು ಈ 3 ವೇದಗಳಿಂದಾಗಿ ಪರಮಾತ್ಮನ ಸ್ತೋತ್ರವನ್ನು ಮಾಡ್ತಾರೆ. ಹಾಗಾಗಿ ಪರಮಾತ್ಮನಿಗೆ ತ್ರಿಸಾಮ ಎಂಬುದಾಗಿ ಹೆಸರು. ಹೀಗೆ 3 ವೇದಗಳಿಂದಾಗಿ ಪ್ರತಿಪಾದ್ಯನಾದವನು, ಜ್ಞಾನಿಗಳು 3 ವೇದಗಳಿಂದಾಗಿ ಪರಮಾತ್ಮನ ಸ್ತೋತ್ರವನ್ನು ಮಾಡ್ತಾರೆ. ಹಾಗಾಗಿ ಪರಮಾತ್ಮನಿಗೆ ತ್ರಿಸಾಮ ಎಂಬುದಾಗಿ ಹೆಸರು.
ಇನ್ನು ಮುಂದಿನ ನಾಮ ಸಾಮಗಹ ಎಂಬುದಾಗಿ. ಸಾಮಗಹ ಶಬ್ದಕ್ಕೆ ಅರ್ಥ, ಇವತ್ತು ನಾವು ಅನೇಕರ ಅಡ್ಡ ಹೆಸರಿದೆ ಸಾಮಗ ಅಂತ. ಆ ಶಬ್ದಕ್ಕೆ ಅರ್ಥ ಏನು ಅಂತ ಹೇಳಿದ್ರೆ ಸಾಮವೇದವನ್ನು ಚೆನ್ನಾಗಿ ಹೇಳುವವರು ಅಂತ. ಯಾಕೆಂದ್ರೆ ಸಾಮಾನ್ಯವಾಗಿ ಋಗ್ವೇದ ಯಜುರ್ವೇದಗಳನ್ನು ಹೇಳುವುದು ಸುಲಭ ಅಧ್ಯಯನ ಮಾಡಿದರೆ, ಆದರೆ ಸಾಮವೇದವನ್ನು ಹೇಳಬೇಕಾದ್ರೆ ಆ ವಿಶೇಷವಾಗಿ ಸ್ವರಗಳ ಜ್ಞಾನ ಎಷ್ಟು ಅವಶ್ಯವೋ ಅಷ್ಟೇ ವಿಶೇಷವಾಗಿ ಸಂಗೀತ ಜ್ಞಾನವೂ ಕೂಡ ಇರಬೇಕು. ಅದು ಒಳ್ಳೆ ಗಾನ ರೂಪದಲ್ಲಿ ಇರುವಂಥದ್ದು. ಹಾಗಾಗಿ ವಿಶೇಷವಾಗಿ ಆ ಸಾಮ ಗಾನವನ್ನು ಮಾಡುವವರಿಗೆ ಅತ್ಯಂತ ಪ್ರಾಮುಖ್ಯತೆ ಎಂಬುದು ಹಿಂದೆ ಇತ್ತು, ಈಗಲೂ ಇದೆ. ಪರಮಾತ್ಮನಿಗೆ ಯಾಕೆ ಸಾಮಗಹ ಎಂಬುದಾಗಿ ಹೆಸರು ಅಂತ ಹೇಳಿದ್ರೆ, ಪರಮಾತ್ಮ ವಿಶೇಷವಾಗಿ ಆ ಸಾಮವೇದದಿಂದಾಗಿ ಗೀಯತೆ, ಸ್ತೋತ್ರ ಮಾಡಲ್ಪಡುತ್ತಾನೆ ಅಂತ. ಸಾಮವೇದದಿಂದಾಗಿ ವಿಶೇಷವಾಗಿ ಆ ಪರಮಾತ್ಮನ ಸ್ತೋತ್ರವನ್ನು ಮಾಡ್ತಾರೆ. ಹಾಗಾಗಿ ಪರಮಾತ್ಮನಿಗೆ ಸಾಮಗಹ ಎಂಬುದಾಗಿ ಹೆಸರು. ಇದು ಒಂದು ರೀತಿಯಾದಂತಹ ಅರ್ಥ. ಇನ್ನೊಂದು ರೀತಿಯಾದಂತಹ ಅರ್ಥ ಸಮಗಹ ಸಾಮಗಹ ಅಂದ್ರೆ, ಗಹ ಅಂತ ಹೇಳಿದ್ರೆ ಹೊಂದಲ್ಪಡುವವನು, ಗಮ್ಯನಾದವನು ಅಂತ. ಅಂದ್ರೆ ಪರಮಾತ್ಮನನ್ನು ಯಾರು ಹೊಂದುತ್ತಾರೆ ಅಂತ ಹೇಳಿದ್ರೆ, ಪ್ರತಿಯೊಂದರಲ್ಲೂ ಕೂಡ ಯಾರು ಸಮಾನವಾಗಿ ಪರಮಾತ್ಮನನ್ನು ಕಾಣುತ್ತಾರೋ ಅವರು ಪರಮಾತ್ಮನನ್ನು ಹೊಂದುತ್ತಾರೆ ಅಂತ. ನಾವು ಕೇಳುವಂತೆ ವಿದ್ಯಾ ವಿನಯ ಸಂಪನ್ನೇ ಬ್ರಾಹ್ಮಣೇ ಗವಿಹಸ್ತಿನಿ ಶುನಿಚೈವ ಶಪಾಕೆ ಚ ಪಂಡಿತ ಸಮದರ್ಶಿನಃ ಅಂತ. ಒಬ್ಬ ನಿಜವಾದ ಜ್ಞಾನಿಯಾದಂಥವನು ಒಬ್ಬ ಬ್ರಾಹ್ಮಣನಲ್ಲೂ ಪರಮಾತ್ಮನನ್ನು ಕಾಣ್ತಾನೆ. ಇನ್ನು ಗವಿ ಅಂತ ಹೇಳಿದ್ರೆ ಹಸುವಿನಲ್ಲಿ, ಹಸ್ತಿನಿ ಅಂದ್ರೆ ಒಂದು ಆನೆಯಲ್ಲಿ, ಶುನಿ ಒಂದು ನಾಯಿಯಲ್ಲಿ, ಶಪಾಕೆ ಆ ನಾಯಿಯನ್ನು ತಿನ್ನುವಂತಹ ಚಂಡಾಲನಲ್ಲಿಯೂ ಕೂಡ ಪರಮಾತ್ಮನನ್ನು ಕಾಣುವವನು ನಿಜವಾದಂತಹ ಜ್ಞಾನಿ ಎಂಬುದಾಗಿ ಹೇಳ್ತಾರೆ. ಹಾಗೆ ಪ್ರತಿಯೊಂದರಲ್ಲೂ ಪರಮಾತ್ಮನನ್ನು ಕಾಣುವಂತಹ ವ್ಯಕ್ತಿಗಳು ಆ ಪರಮಾತ್ಮನನ್ನು ಸೇರುತ್ತಾರೆ, ಹೊಂದುತ್ತಾರೆ. ಹಾಗಾಗಿ ಪರಮಾತ್ಮನಿಗೆ ಸಾಮಗಹ ಎಂಬುದಾಗಿ ಹೆಸರು. ಮುಂದಿನ ನಾಮ ಸಾಮಹ ಎಂಬುದಾಗಿ. ಸಾಮಹ ಶಬ್ದಕ್ಕೆ ಅರ್ಥ ಪರಮಾತ್ಮ ಅವನ ಪ್ರತಿಯೊಂದು ರೂಪವೂ ಕೂಡ ಸಮಾನವಾದದ್ದು ಅಂತ. ಅಂದರೆ ಪರಮಾತ್ಮನ ಪ್ರತಿಯೊಂದು ಅವತಾರವು ಕೂಡ ಪರಿಪೂರ್ಣವಾದದ್ದು. ಮೂಲ ರೂಪದಲ್ಲಿ ಯಾವ ರೀತಿಯಾಗಿ ಪರಿಪೂರ್ಣವಾದಂತಹ ಬಲ ಮತ್ತು ಜ್ಞಾನ ಎಂಬುದು ಪರಮಾತ್ಮನಲ್ಲಿ ಇದೆಯೋ ಅದೇ ರೀತಿಯಾದಂತಹ ಪರಿಪೂರ್ಣವಾದಂತಹ ಜ್ಞಾನ, ಬಲ ಮುಂತಾದ ಎಲ್ಲ ಗುಣಗಳು ಕೂಡ ಅವತಾರ ರೂಪಗಳಲ್ಲೂ ಇವೆ ಎಂಬುದಾಗಿ. ನಾವು ನರಸಿಂಹ ಅವತಾರವನ್ನು ನೋಡ್ಬೇಕಾದ್ರೆ ಇದು ಬಲಾವತಾರ, ಹಿರಣ್ಯಕಶಿಪುವನ್ನು ಸಂಹಾರ ಮಾಡ್ಲಿಕ್ಕೋಸ್ಕರ ಆದಂತಹ ಅವತಾರ. ಅದರಲ್ಲಿ ಪರಮಾತ್ಮ ಯಾವುದೇ ಉಪದೇಶಾದಿಗಳನ್ನು, ಜ್ಞಾನದ ಉಪದೇಶವನ್ನು ಮಾಡಿಲ್ಲ. ಹಾಗಂತ ನಾವು ಪರಮಾತ್ಮನ ನರಸಿಂಹ ಅವತಾರದಲ್ಲಿ ಜ್ಞಾನ ಇರಲಿಲ್ಲ, ಪರಮಾತ್ಮನ ವೇದವ್ಯಾಸ ಅವತಾರದಲ್ಲಿ ಬಲ ಇರಲಿಲ್ಲ ಅಂತ ಸರ್ವತಾ ತಿಳಿಬಾರದು. ಪರಮಾತ್ಮ ಸದಾಕಾಲ ಜ್ಞಾನ ಆನಂದ ಬಲ ಪರಿಪೂರ್ಣನಾಗಿ ಇರ್ತಾನೆ. ಸರ್ವ ರೂಪಗಳಲ್ಲಿಯೂ ಎಲ್ಲ ಅವತಾರ ರೂಪಗಳಲ್ಲಿಯೂ ಪರಮಾತ್ಮ ಸಮಾನನಾಗಿ ಇರ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಸಾಮಹ ಎಂಬುದಾಗಿ ಹೆಸರು. ಇದು ಒಂದು ಅರ್ಥ. ಇನ್ನೊಂದು ಅರ್ಥ, ಪ್ರತಿಯೊಬ್ಬರನ್ನು ಸಮಾನವಾಗಿ ನೋಡ್ತಾನೆ ಪರಮಾತ್ಮ. ಯಾರೊಬ್ಬರಲ್ಲಿಯೂ ತಾರತಮ್ಯವನ್ನು ಮಾಡದೇನೆ ಅವರವರ ಕರ್ಮಕ್ಕೆ ಅನುಸಾರವಾಗಿ ಒಳಿತನ್ನು ಕೆಡುಕನ್ನು ಪರಮಾತ್ಮ ನೀಡ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಸಾಮಹ ಎಂಬುದಾಗಿ ಹೆಸರು. ಹೀಗೆ ತಾನು ಪ್ರತಿಯೊಂದು ಅವತಾರಗಳಲ್ಲೂ ಸಮಾನವಾಗಿದ್ದಾನೆ, ಅರ್ಥಾತ್ ಪರಿಪೂರ್ಣನಾಗಿದ್ದಾನೆ. ಇನ್ನು ತಾನು ತನ್ನ ಭಕ್ತರನ್ನು ಅವರವರ ಕರ್ಮಕ್ಕೆ ಅನುಸಾರವಾಗಿ ಸಮಾನವಾಗಿ ನೋಡ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಸಾಮಹ ಎಂಬುದಾಗಿ ಹೆಸರು. ಇನ್ನು ಮುಂದಿನ ಶಬ್ದ ನಿರ್ವಾಣಂ ಎಂಬುದಾಗಿ. ನಿರ್ವಾಣಂ ಶಬ್ದಕ್ಕೆ ಅರ್ಥ ದೇಹರಹಿತ. ನಿರ್ಬಾಣಂ ಎಂಬುದಾಗಿ ಕೆಲವೊಬ್ರು ಹೇಳ್ತಾರೆ, ಕೆಲವು ನಿರ್ವಾಣಂ ಎಂಬುದಾಗಿ ಹೇಳ್ತಾರೆ. ನಿರ್ಬಾಣಂ ಶಬ್ದಕ್ಕೆ ಅರ್ಥ ಪರಮಾತ್ಮ ಅವನು ನಮ್ಮ ದೇಹರಹಿತನಾದವನು. ಭೌತಿಕ ದೇಹ ಎಂಬುದು ಪರಮಾತ್ಮನಿಗೆ ಇಲ್ಲ. ಹಾಗಾಗಿ ಪರಮಾತ್ಮನಿಗೆ ನಿರ್ವಾಣಂ ಎಂಬುದಾಗಿ ಹೆಸರು. ಭೌತಿಕವಾದಂತಹ ದೇಹರಹಿತನಾದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ನಿರ್ಬಾಣಂ ಎಂಬುದಾಗಿ ಹೆಸರು. ಮುಂದಿನ ನಾಮ ಭೇಷಜಂ ಎಂಬುದಾಗಿ. ಭೇಷಜಂ ಶಬ್ದಕ್ಕೆ ಅರ್ಥ ಔಷಧ, ಔಷಧ ಎಂಬುದಾಗಿ. ಪರಮಾತ್ಮ ಪ್ರತಿಯೊಂದು ಔಷಧಗಳಲ್ಲಿಯೂ ಕೂಡ ಇದ್ದುಕೊಂಡು ಆ ರೋಗವನ್ನು ವಾಸಿ ಮಾಡುತ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಭೇಷಜಂ ಎಂಬುದಾಗಿ ಹೆಸರು. ಔಷಧದಲ್ಲಿ ಇದ್ದುಕೊಂಡು ಆ ರೋಗವನ್ನು ವಾಸಿ ಮಾಡುವವನು ಕೂಡ ಪರಮಾತ್ಮನೇ ಆಗಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಭೇಷಜಂ ಎಂಬುದಾಗಿ ಹೆಸರು. ಇನ್ನು ವಿಶೇಷವಾಗಿ ಭವರೋಗದ ಔಷಧ, ಈ ಸಂಸಾರ ಎಂಬಂತಹ ರೋಗಕ್ಕೆ ಔಷಧ ಅದು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಭೇಷಜಂ ಎಂಬುದಾಗಿ ಹೆಸರು. ಒಟ್ಟಿನಲ್ಲಿ ಪರಮಾತ್ಮ ಎಲ್ಲದಕ್ಕೂ ಔಷಧ ಎಂಬುದಾಗಿ ಪ್ರಧಾನ ಅರ್ಥ. ಮುಂದಿನ ನಾಮ ಭಿಷಕ್ ಎಂಬುದಾಗಿ. ಭಿಷಕ್ ಅಂತ ಹೇಳಿದ್ರೆ ವೈದ್ಯ, ಭೇಷಜವನ್ನು ಕೊಡುವವನು, ಅರ್ಥಾತ್ ಔಷಧವನ್ನು ಕೊಡುವವನು ವೈದ್ಯ ಅಂತ. ಭೇಷಜವನ್ನು ಕೊಡುವವನು ಭಿಷಕ್.
ಹೀಗೆ ಪರಮಾತ್ಮ ವೈದ್ಯರಲ್ಲಿ ಇದ್ದುಕೊಂಡು ಅವರ ಮೂಲಕ ಆರೋಗ್ಯವನ್ನು ಕೊಡಿಸುತ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಭಿಷಕ್ ಎಂಬುದಾಗಿ ಹೆಸರು. ಸ್ವಯಂ ಪರಮಾತ್ಮನೇ ವೈದ್ಯ, ಧನ್ವಂತರಿ ರೂಪಿಯಾಗಿ ಅವನೇ ದೊಡ್ಡ ವೈದ್ಯ ಜಗತ್ತಿಗೆ. ಹಾಗಾಗಿ ಪರಮಾತ್ಮನಿಗೆ ಭಿಷಕ್ ಎಂಬುದಾಗಿ ಹೆಸರು. ಹೀಗೆ ಈ 62ನೇ ಶ್ಲೋಕದಲ್ಲಿ ತ್ರಿಸಾಮ ಸಾಮಗಃ ಸಾಮ ನಿರ್ಬಾಣಂ ಭೇಷಜಂ ಭಿಷಕ್ ಎಂಬಂತಹ 6 ನಾಮಗಳ ಚಿಂತನೆ ನಡೆಸಿದ್ದೇವೆ. ಮುಂದಿನ ನಾಮಗಳನ್ನು ನಾಳೆಯ ದಿವಸ ಪಾಠದಲ್ಲಿ ನೋಡೋಣ ಎಂಬುದಾಗಿ ಹೇಳ್ತಾ ಇಂದಿನ ಪಾಠವನ್ನು ಶ್ರೀಕೃಷ್ಣಾರ್ಪಣಮಸ್ತು.
ನಮಸ್ಕಾರ ಆಚಾರ್ಯ.